ಆ್ಯಕ್ಚುಲಿ ಇವರು ತಕ್ಷಣ ಕಾಲ್ ಮಾಡಿದರು. ಸೊ ಇಮಿಡಿಯೇಟಾಗಿ ನಾವು ಸ್ಪಂದಿಸಿದ್ವಿ. ಮತ್ತೊಂದು ಏನಂದರೆ, ಇಲ್ಲಿ ಲಿಥಿಯಂ, ಇದು ಸೆಕೆಂಡ್ರಿ ಬ್ಯಾಟ್ರೀಸ್ ಅಂತ ಬರುತ್ತೆ. ಇದು ಆ್ಯಕ್ಚುಲಿ ಲಿಥಿಯಂ ಅಯಾನ್ ಬ್ಯಾಟ್ರಿಗಳು, ಎಲೆಕ್ಟ್ರಿಕ್ ಬ್ಯಾಟ್ರಿ ಯಾವುದು ಗಾಡಿ ಬ್ಯಾಟ್ರಿಯನ್ನು ಯೂಸ್ ಮಾಡಿದ್ದಾರೆ. ಜನರಲಿ ಏನಾಗುತ್ತೆ ಅಂದರೆ, ಗಾಡಿ ಬ್ಯಾಟ್ರಿಗಳು ಒಂದು ಸರ್ಟನ್ ಏಜ್ ಫ್ಯಾಕ್ಟರ್ ಇರುತ್ತೆ. ಸೊ ಹಂಗಾಗಿ ಅದು ಫ್ಲಾಟ್ ಆಗಿ ನೆಕ್ಸ್ಟ್ ರೂಮ್ ಪೋರ್ಷನಿಗೆ ಬಂದರೆ ಶಾರ್ಟ್ ಸರ್ಕ್ಯೂಟ್ ಅಂತ ಅನಿಸ್ತಾ ಇದೆ ನಮಗೆ. ಸ್ವಲ್ಪ ಹೀಟಿಂಗ್ ಎಫೆಕ್ಟ್ ಅಥವಾ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ಅನಿಸ್ತಾ ಇದೆ. ಸೊ ಹಂಗಾಗಿ ಸ್ವಲ್ಪ ಸ್ಮೋಕ್ ಜನ್ರೇಷನ್ ಜಾಸ್ತಿ ಆಗಿರೋದ್ರಿಂದ ನಾವು ಬ್ಲೋವರ್ ಎಲ್ಲ ತೊಗೊಂಡ್ಬಿಟ್ಟು ಒಂದು ಪ್ರೈಮರಿ ಸ್ಟೇಜ್ ಫೈರ್ ಆಗ್ತಿತ್ತು. ಸೊ ಇಮಿಡಿಯೇಟಾಗಿ ಅವ್ರದ್ದು ಕಾಲ್ ಮಾಡಿರೋದ್ರಿಂದ ರೆಸ್ಪಾನ್ಸ್ ಮಾಡಿ ಒಂದು ಪ್ರೈಮರಿ ಸ್ಟೇಜ್ ಫೈರನ್ನು ನಾವು ಬೇಗನೆ ಇದು ಮಾಡಿದ್ವಿ. ಬ್ಲೋವರಿಂದ ಕನ್ ಕಂಟಿನ್ಯೂಸ್ ಆಗಿ ಏನೋ ಒಂದು ಹೊಗೆ ಇದಾಗ್ತಾಯಿತ್ತು. ಸ್ಮೋಕ್ ಜನ್ರೇಷನ್ ಜಾಸ್ತಿ ಆಗಿಬಿಟ್ರೆ again it's a primary sign, ಅಂದರೆ ಒಂದು ಪ್ರಾಥಮಿಕ ಅಂದರೆ ಬೆಂಕಿ ಜಾಸ್ತಿ ಆಗೋ ಲಕ್ಷಣ, ಮುನ್ಸೂಚನೆ ಅದು. ಸೊ ಹಂಗಾಗಿ ಅದನ್ನು ಒಂದು ತಡೆಗಟ್ಟೋ ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಾಚರಣೆ ಬೇಗ ಮಾಡಿ ಮುಗಿಸಿದ್ದೀವಿ. ಸೊ ಅದೇನು ನೆಕ್ಸ್ಟು ಮುಂದಿನ ಹಂತ ಎಲ್ಲ ಕ್ಲಿಯರ್ ಆಗಿದೆ, ಎಲ್ಲ ಕಂಪ್ಲೀಟಾಗಿ ಅರೆಸ್ಟ್ ಮಾಡಿದ್ದೀವಿ. ಇನ್ನು ಮುಂದೆ ಏನು ತೊಂದರೆ ಇಲ್ಲ. ಹಾಂ, ಒಂದು ಇಲ್ಲಿ ಏನಾಗುತ್ತೆ ಅಂದರೆ, ಬೆಂಕಿ ಹತ್ತಿಬಿಟ್ಟಿದ್ರೆ ಎರಡು ಥರ ಪ್ರಾಬ್ಲಮ್ ಆಗ್ತಿತ್ತು. ಒಂದು ಪ್ರಾಪರ್ಟಿ ಡ್ಯಾಮೇಜ್, ಅಂದರೆ ಆಸ್ತಿ ಪಾಸ್ತಿ ಹಾನಿ ಆಗುತ್ತೆ. ಅದ್ರ ಜೊತೆಗೆ ಅದ್ರ ಒಳಗಡೆ ಇರೋ ವ್ಯಕ್ತಿಗಳು ಕಂಪ್ಲೀಟ್ ಡ್ಯಾಮೇಜ್, ಅಂದರೆ ಕಂಪ್ಲೀಟ್ ಅವರಿಗೆ ಒಂದು ಪ್ರಾಣ ಹಾನಿ ಆಗೋ ಸಂಭವ ಜಾಸ್ತಿ ಇರ್ತಿತ್ತು. ಯಾಕೆ ಗೊತ್ತಾ? ಈ ವಿಶೇಷವಾಗಿ ಈ ಥರ ಲಿಥಿಯಂ ಅಯಾನ್ ಬ್ಯಾಟ್ರಿಗಳು ಯಾವ ಥರ ಅಂದರೆ ಎಕ್ಸ್ಪ್ಲೋಷನ್ ಲಿಮಿಟು, ಅದು ಕರೆಂಟ್ ಜನರಲಿ ಏನಾಗುತ್ತೆ ಅಂದರೆ, ಈ ಎಲೆಕ್ಟ್ರಿಕ್ ಫ್ಲೋ ಅಲ್ಲಿ ಸ್ವಲ್ಪ ಫ್ಲಕ್ಚುಯೇಷನ್ ಆದರೂ ಕೂಡ ಏನಾಗ್ಬಿಡುತ್ತೆ ಅಂದರೆ, ಫ್ಲಕ್ಚುಯೇಷನ್ ರೇಟ್ ಜಾಸ್ತಿ ಆದ ತಕ್ಷಣ ಸಡನ್ನಾಗಿ ಎಕ್ಸ್ಪ್ಲೋಡ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಇನ್ನೇನಾದರೂ ಸ್ವಲ್ಪ ಏನಾದರೂ ನಮ್ದು ಏನಾದರೂ ವಿಳಂಬ ಆಗಿಬಿಟ್ಟಿದ್ರೆ, ನಮ್ಮ ಏನೋ ಆಗಮನ ಏನಾದ್ರು ವಿಳಂಬ ಆಗಿದ್ದರೆ ಅದರ ಎಕ್ಸ್ಪ್ಲೋಷನ್ ಲಿಮಿಟು ಜಾಸ್ತಿ ಆಗ್ತಿತ್ತು. ಸೊ ಹಂಗಾಗಿ ತ್ವರಿತವಾಗಿ ನಾವು ಅದನ್ನು ಕಾರ್ಯಾಚರಣೆ ತಂದಿರೋದ್ರಿಂದ ಬೇಗನೆ ಅದರದ್ದೊಂದು ಹಂತ ಒಂದು ನಿವಾರಣೆಗೆ ಬಂದಿದೆ ಅಂತ ನಾವು ಹೇಳ್ಬೋದು. ಹಾಂ, ವಿ ವಿ ಆ್ಯಕ್ಚುಲಿ ನನ್ನ ಪ್ರಕಾರ ಅಂದರೆ E V vehicle E V vehicle environmentally safe actually ನಾವು ಸಪೋರ್ಟ್ ಮಾಡ್ತೀವಿ, ತುಂಬ ಇದಿದೆ. ಬಟ್ ಏನಂದರೆ ಒಂದು ಜಾಗರೂಕತೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಇವು ಇವುಗಳ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಬೇಕು. ಯಾಕಂದರೆ ಇವು ಸೆಕೆಂಡ್ರಿ ಬ್ಯಾಟ್ರೀಸ್ ಆಗಿರೋದ್ರಿಂದ ಇವುಗಳ ಹೆಂಗಂದರೆ ಒಂದು ಅಯಾನಿಕ್ ಬ್ಯಾಟ್ರಿಗಳನ್ನು ಒಂದು ಆ ಲೈಫ್ ಪರ್ಫೆಕ್ಟಾಗಿ ಅಬ್ಸರ್ವ್ ಮಾಡಿಬಿಟ್ಟು ಅದರ ನಂತರ ಅದೇ ಥರನೇ ಬಳಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇವರು ಆಲ್ರೆಡಿ ಇದನ್ನು ಅಂದರೆ ಪರ್ಪಸ್ ಉದ್ದೇಶದ ಜೊತೆಗೆ ಅದ್ರ ಎಕ್ಸ್ಟೆನ್ಷನ್ನು, ಅದರ ಒಂದು ಲೈಫಿನ ಎಕ್ಸ್ಟೆನ್ಷನ್ ಜಾಸ್ತಿ ಮಾಡಿಬಿಟ್ರೆ ಅದ್ರದ್ದು ಒಂದು ಏನು ಎಫಿಷಿಯನ್ಸಿ ಅಂತ ನಾವು ಹೇಳ್ತೀವಿ, ಅದ್ರದ್ದು ಆ ಎಫಿಷಿಯನ್ಸಿ ಏನಾಗುತ್ತೆ ಆ ಮಿತಿ ಮೀರಿಬಿಟ್ರೆ ಸೊ ಏನಾಗುತ್ತೆ ಈ ಥರ ಒಂದು ಆಕಸ್ಮಿಕ ಅವಘಡ ಆಗೋ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಸೊ ವಿಶೇಷವಾಗಿ ಮತ್ತೊಂದು ಏನಂದರೆ, ಈ ಥರ ಬ್ಯಾಟ್ರಿಗಳೆಲ್ಲ ಯೂಸ್ ಮಾಡಬೇಕಾದ್ರೆ ಸರೌಂಡಿಂಗ್ ಏರಿಯಾಗಳು ವೆಂಟಿಲೇಷನ್ ಜಾಸ್ತಿ ಇರಬೇಕು. ವೆಂಟಿಲೇಷನ್ ಎಷ್ಟು ಇರುತ್ತೋ ಅಷ್ಟು ಒಳ್ಳೇದು. ಯಾಕಂದರೆ ಫುಲ್ ಕಾಂಪ್ಯಾಕ್ಟ್ ರೂಮ್ಗಳಲ್ಲಿ ಈ ಥರ ಒಂದು ಇದಿದ್ಬಿಟ್ರೆ ಬ್ಯಾಟ್ರಿಗಳಿರ್ಬೋದು ಅಥವಾ ಎಕ್ಸ್ಪ್ಲೋಷನ್ ಮಟೀರಿಯಲ್ಗಳು ಯಾವುದೇ ಒಂದು ಆ್ಯಕ್ಟ್ ಇರ್ಬೋದು, ನೀವೇನೇ ಸ್ಟಡಿ ಮಾಡಿದಾಗ ಕಾಂಪ್ಯಾಕ್ಟ್ ರೂಮಲ್ಲಿ ಇದ್ದಾಗ ಏನಾಗುತ್ತೆ ಅಂದರೆ ಕಾರ್ಯಾಚರಣೆ ಮಾಡಲಿಕ್ಕೂ ಪ್ರಾಬ್ಲಮ್ ಆಗುತ್ತೆ, ಅದ್ರ ಜೊತೆಗೆ ಒಳಗಡೆ ಇರೋರಿಗೆ ಸಮಸ್ಯೆ ಜಾಸ್ತಿ ಆಗಿಬಿಡುತ್ತೆ, ಅದರದ್ದು ತೀವ್ರತೆ ಏನಾಗಿರುತ್ತೆ ತೀವ್ರತೆ ಜಾಸ್ತಿ ಆಗಿಬಿಡುತ್ತೆ. ಸೊ ಹಂಗಾಗಿ ಮುಂಜಾಗ್ರತೆ ಕ್ರಮವಾಗಿ ತೀವ್ರತೆಯನ್ನು ಕಮ್ಮಿ ಮಾಡಬೇಕು ಅಂತ ಹೇಳಿದರೆ ನಾವೇನು ಮಾಡಬೇಕು ಅಂದರೆ ಅಟ್ಲೀಸ್ಟ್ ಸಾಧ್ಯ ಆದಷ್ಟು ಒಂದು ವೆಂಟಿಲೇಷನ್ನ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗುತ್ತೆ.
ಅದೇ ಇದು ಟೂ ವೀಲರ್ ಬ್ಯಾಟ್ರಿದು ಗಾಡಿದು ಅದು ಚಾರ್ಜಿಗೆ ಇಟ್ಟಿದ್ದು ಹೊಗೆ ಕಾಣಿಸ್ಕೊಂಡು ಈ ರೀತಿ ಫುಲ್ ಸ್ಮೋಕ್ ಆಯ್ತು. ಸ್ಮೋಕಾಗಿ ಇನ್ನೇನು ಬೆಂಕಿ ಹತ್ತೋ ಚ ಇದರಲ್ಲಿತ್ತು. ಅಷ್ಟರೊಳಗೆ ಫೈರ್ ಇಂಜಿನವ್ರಿಗೆ ಫೋನ್ ಮಾಡಿ ಫೈರ್ ಇಂಜಿನವ್ರು ಬಂದು ಎಲ್ಲ ಸ್ಮೋಕೆಲ್ಲ ಕ್ಲಿಯರ್ ಮಾಡಿ ಕೊಟ್ಟರು. ಅದೇ ಒಂಥರ ಸ್ಮೋಕ್ ಬಂತು ಸ್ಟಾರ್ಟಿಂಗೆ, ಒಂಥರ ಸೌಂಡ್ ಬಂತು. ಸೌಂಡ್ ಬಂದು ಅದು ಬ್ಯಾಟ್ರಿ ಒಟ್ಟು ಟೂ ವೀಲರ್ ಮ್ಯಾಗ್ನೆಸ್ ಬ್ಯಾಟ್ರಿಯಿಂದನೇ ಇದಾಗಿರೋದು. ಈ ರೀತಿ ಎಲ್ಲ ಇತ್ತು. ಅಂದರೆ ಏನೂ ಪ್ರಾಪರ್ಟೀಸ್ ಏನೂ ಇದಾಗಿಲ್ಲ, ಫೈರ್ ಇಂಜಿನವ್ರು ಏನೂ ಇದು ಮಾಡಿಕೊಟ್ಟಿಲ್ಲ, ಆ ರೀತಿ ಏನು ನೀಟಾಗಿ ಇದು ಮಾಡಿದ್ದಾರೆ.
ಅಂತ ಏನು ಮೇಜರ್ ಲಾಸ್ ಅಂತ ಅನಿಸಲ್ಲ. ಅಷ್ಟರೊಳಗೆ ಬೇಗ ಇದಾಗಿದೆ. ಹಾಂ, ಬೇಗ ತಡೆದಿದ್ದಾರೆ. ಮೂಮೆಂಟ್ ಇತ್ತು, ಬೆಂಕಿ ಹತ್ತೋದಿತ್ತು, ಫುಲ್ ಬೆಂಕಿ ಹತ್ತಿ ಇದಾಗೋದಿತ್ತು. ಅದು ಕಂಟ್ರೋಲ್ ಆಗಿದೆ, ಕಂಟ್ರೋಲ್ ಬಂದು ಮಾಡಿದ್ದಾರೆ, ಫೈರ್ ಇಂಜಿನವರೆಲ್ಲ ಬಂದು ಮಾಡಿದ್ದಾರೆ.
ಯಾವ್ದಲ್ಲ ಕೆಟ್ಟ ವಾಶ್ ಮಾಡಕಂತ.
ಸರ್, ಅಲ್ಲೇ ಒಳಗೆ ಡೋರ್ ಇದೆ, ಡೋರ್ ಇದೆ,
ಓಕೆಯಾ?
ಡೋರ್ ಡೋರ್ ಇದೆ ಸರ್ ಒಳಗೆ. ಹಾಂ, ಕರೆಕ್ಟ್ ಕರೆಕ್ಟ್ ಸರ್, ಅಲ್ಲೇ. ಹಾಂ, ಡೋರ್ ಇದೆ ಸರ್, ಆರಾಮ್ ಹೋಗ್ಬೋದು. ಅದೇನು ಕರೆಕ್ಟ್ ಹೋಗಿದೆ ನೋಡೋಣ.
ಮಾಹಿತಿ ಕೇಳ್ಕೊಂಡು.